ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ಎಲ್ಲರಿಗೂ ಟಿಫನ್ ಬಡಿಸ್ತಾ ಇರ್ತಾಳೆ. ಸ್ವಪ್ನನೂ ಸಹ ಇನ್ನ ಬಂದು ಟಿಫನ್ ಮಾಡೋಣ ಅಂತ ಬರ್ತಾ ಇರ್ತಾಳೆ. ನೋಡಿದ್ರೆ ಅವ್ರ ಅಜ್ಜಿ ನೋಡೋ ದೃಷ್ಟಿ ಸರಿ ಇಲ್ಲ, ಅಯ್ಯೋ ಮತ್ತೆ ನಾನ್ ಮಾಡಿರೋ ತಪ್ಪನ ಮತ್ತೆ ಮನೆ ಮುಂದೆ ಎಲ್ಲಿ ಹೇಳ್ಬಿಡ್ತಾರೆ ಅಂತ ಅವಳಿನ್ನ ಆ ಕಡೆಗೆ ಹೋಗ್ತಾ ಇರ್ತಾಳೆ. ಆಗ ರಾಹುಲ್ ಮತ್ತೆ ರುದ್ರಾಣಿ, ಯಾಕ್ ಸ್ವಪ್ನ ಟಿಫನ್ ಮಾಡ್ದಿರಾ ಹಾಗ್ ಹೋಗ್ತಿದ್ಯಾ, ಬಂದ್ ತಿನ್ನು ಅಂತ ಕರೀತಿದ್ರು. ನನ್ಗೀಗ ಹಶುವಿಲ್ಲ, ನಾನ್ ಆಮೇಲ್ ಮಾಡ್ತೀನಿ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಆಗ ಕಾವ್ಯ ತುಂಬಾ ಫೋರ್ಸ್ ಮಾಡಿ ಬಾಕ ಟಿಫನ್ ಮಾಡು ಅಂತ, ಬಾಕ ಟಿಫನ್ ಮಾಡು ಅಂತ ಸ್ವಪ್ನನ ಬಲವಂತವಾಗಿ ಕೂರ್ಸಿ ಇರ್ತಾಳೆ. ಈ ಕಡೆ ನೋಡಿದ್ರೆ ಸ್ವರಾಜ್ ಅವ್ರ ಅಜ್ಜಿ ಸ್ವಪ್ನನ ಹಾಗೆ ನೋಡ್ತಾ ಇರ್ತಾರೆ. ಅವಳಿಗೆ ತುಂಬಾ ಬೇಜಾರಾಗಿ ನನಗ್ ಟಿಫನ್ ಬೇಡ ಏನು ಬೇಡ ಅಂತ ಅವಳಲ್ಲಿಂದ ಎದ್ದೋಗ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ರಾಜಿನ ಟಿಫನ್ ಕೂರಕ್ ಬರ್ತಾನೆ. ಕೂತಾಗ ನನಗೆಲ್ಲಿ ಕಳಾವತಿ ನಾಷ್ಟ ಬಡ್ಸೇ ಇಲ್ಲ, ನಾನ್ ಬಂದು ಇಷ್ಟೊತ್ತಾದ್ರೂನು ಅಂತ ಹೇಳ್ಬೇಕಾದ್ರೆ, ಹೌದಾ ರೀ, ನಿಮ್ಗೆ ಬಡ್ಸ್ಕೊಳಕ್ಕಾಗಲ್ವಾ, ಎಲ್ಲ ಹತ್ರನೇ ಇದೆಯಲ್ಲ ರೀ, ಬಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ನನಗ್ ನೀನೇ ಬಡಿಸು ಅಂತ ಹೇಳ್ತಾ ಇರ್ತಾನೆ. ಯಾಕ್ ಕಾವ್ಯ ಈ ತರ ಮಾಡ್ತಿದ್ಯಾ, ನನ್ ಮಗ ಕೇಳ್ತಿದಾನಲ್ವಾ, ಪ್ರೀತಿಯಿಂದ ಬಡ್ಸು ಅಂತ ಧಾನ್ಯಲಕ್ಷ್ಮಿ ಸಹ ಹೇಳ್ತಾ ಇರ್ತಾಳೆ. ಆಗ ಯಾಕೆ ಇವ್ರು ಈ ತರ ಕೇಳ್ತಿದಾರೆ ಅಂತ ನನಗ್ ಗೊತ್ತು ಅಂತ ಕಾವ್ಯ ಇನ್ನ ಬಡ್ಸೋದಕ್ಕೆ ಪ್ರಾರಂಭ ಮಾಡ್ತಾ ಇರ್ತಾಳೆ. ಆಗ ರುದ್ರಾಣಿ, ನೀವು ನಿಜವಾಗ್ಲೂ ಅನ್ಯೋನ್ಯವಾಗಿದ್ದೀರಾ ಅಂತ ನನಗ್ ಅನ್ನಿಸ್ತಾ ಇಲ್ಲ, ಇಬ್ರು ಏನೋ ಜಗಳ ಮಾಡ್ಕೊಂಡು ದ್ವೇಷ ಸಾಧಿಸ್ಕೊಳ್ಳೋ ತರ ಇಬ್ರು ಆಡ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ, ಅತ್ತೆ ನಿನಗೆ ಆ ತರ ಡೌಟ್ ಏನು ಬೇಡ ಅತ್ತೆ, ನಾವ್ ಚೆನ್ನಾಗೇ ಇದೀವಿ ಅಂತ ರಾಜ್ ಹೇಳ್ತಾ ಇರ್ತಾನೆ. ಆಗ ಅವ್ರಮ್ಮನು ಜಗಳ ಮುನಿಸು ಎಲ್ಲ ಇರುತ್ತೋ ಅಲ್ಲೇ ಪ್ರೀತಿ ಇರುತ್ತೆ ರುದ್ರಾಣಿ, ಸುಮ್ನೆ ತಿನ್ನು ಅಂತ ಹೇಳ್ತಾ ಇದ್ದಾಗ ನಿನಗೆಲ್ಲ ಎಲ್ ಗೊತ್ತಾಗುತ್ತೆ ರುದ್ರಾಣಿ ಅಂತ ಹೇಳ್ತಾ ಇರ್ತಾಳೆ ಧಾನ್ಯಲಕ್ಷ್ಮಿ. ಎಲ್ಲೋದ್ರೂ ನನ್ ವಿಚಾರಕ್ಕೆ ಬರ್ಬೇಕಾ, ನನ್ ಗಂಡನ್ ವಿಚಾರಕ್ಕೆ ಬರ್ಬೇಕಾ ನೀವು ಅಂತ ಅವಳು ಸಹ ಏನ ಡಿಸಪಾಯಿಂಟ್ ಆಗಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ಏನ ಕಾವ್ಯ ಇಡ್ಲಿ ಮತ್ತೆ ಸಾಂಬಾರೆಲ್ಲ ಹಾಕ್ತಾ ಇರ್ತಾಳೆ. ಚಟ್ನಿನೂ ಸಹ ಹಾಕು, ನನಗಿಷ್ಟ ಅಂತ ಗೊತ್ತು ಅಲ್ವಾ, ಅದ್ರ ಜೊತೆ ತುಪ್ಪನೂ ಹಾಕು ಅಂತ ಹೇಳ್ತಾ ಇರ್ತಾನೆ ರಾಜ್. ಯಾಕೆ ಇವ್ರು ಈ ತರ ಆಡ್ತಿದಾರಲ್ಲ ಅಂತ ಕಾವ್ಯ ಇನ್ನ ಎಲ್ಲ ಬಡಿಸ್ತಾ ಇರ್ತಾಳೆ. ನೀನು ತಿನ್ನು ಜೊತೆಗೆ ಅಂತ ಹೇಳ್ಬೇಕಾದ್ರೆ, ಅಯ್ಯೋ ದೇವ್ರೆ ನನ್ಗೀಗ ಬೇಡ ರೀ, ನೀವು ತಿಂದಾದ್ಮೇಲೆ ನಾನ್ ತಿಂತೀನಿ ಅಂತ ಕಾವ್ಯ ಇನ್ನ ಹೇಳ್ತಾ ಇರ್ತಾಳೆ. ಆಗ ರಾಜ್ ಮಾಡ್ತಿರೋ ವಿಧಾನ ನೋಡಿ ಅಪರ್ಣಗೆ ತುಂಬಾ ಶಾಕ್ ಆಗಿರುತ್ತೆ. ಹಾಗೆ ಮೌನವಾಗಿ ಅವನೇನೇನ್ ಮಾಡ್ತಾರೆ ಅಂತ ನೋಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ರಾಜ್ ಇನ್ನ ಟಿಫನ್ ಆಗಿ ಕೈ ತೊಳ್ಕೊಳ್ಳೋದಿಕ್ ಹೋದಾಗ ಬೈ ಮಿಸ್ಟೇಕ್ ಆಗಿ ಕಾವ್ಯ ಸೀರೆಯನ್ನ ಹೊರ್ಸ್ಕೊಂಡ್ಬಿಡ್ತಾನೆ. ಯಾಕ್ರಿ ನ್ಯಾಪ್ಕಿನ್ ಇದ್ರು ನನ್ ಸೀರೆಯಲ್ಲಿ ಹೊರ್ಸ್ಕೊಂತ ಇದ್ದೀರಾ ಅಂತ ಹೇಳ್ಬೇಕಾದ್ರೆ, ಅಯ್ಯೋ ಕಾವ್ಯ ರಾಜ್ ಯಾವಾಗೂ ಹಾಗೆ ಚಿಕ್ಕವನಿದ್ದಾಗೂ ಊಟ ಆಗಿದ ತಕ್ಷಣ ಕೈ ಒರ್ಸ್ಕೊಳ್ತಾ ಇದ್ದಿದ್ದು ಅವ್ರ ಅಮ್ಮ ಸೆರ್ಗಿನಲ್ಲೇ, ಈಗ ನಿನ್ ಸೆರಗ್ ಸಿಕ್ಕಿದ್ಯಲ್ಲ ಅದಕ್ಕೆ ಅಂತ ಹೇಳ್ತಾ ಇರ್ತಾರೆ ಸುಭಾಷ್ ಅವರು. ಓ, ನನ್ನ ಅತ್ತೆಯವ್ರ ಸ್ಥಾನಕ್ಕೆ ಇಟ್ಬಿಟ್ಟಿದ್ದೀರೇನ್ರಿ ನೀವು ಅಂತ ಕಾವ್ಯ ಇನ್ನ ಹೇಳ್ತಾ ಇರ್ತಾಳೆ ರಾಜ್ಗೆ. ಈ ಕಡೆ ನೋಡಿದ್ರೆ ಸ್ವಪ್ನ ತುಂಬಾ ಡಿಸಪಾಯಿಂಟ್ ಆಗಿರ್ತಾಳೆ. ವರುಣ್ಗೆ ಕಾಲ್ ಮಾಡ್ತಾ ಇದ್ರು ಅವ್ನ್ ಪಿಕ್ ಮಾಡ್ದಿರಾ ಕಟ್ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಮಾತಾಡ್ತಾ ಸ್ವಪ್ನ ಕಾಲ್ ಮಾಡ್ತಾ ಇರೋ ವಿಚಾರನ ರಾಹುಲ್ಗೆ ವಿಚಾರ ತಿಳಿಸ್ಬೇಕು ಅಂತ ವರುಣ್ ಕಾಲ್ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಸೇರಿ ನಮ್ಮ ಮಾಸ್ಟರ್ ಪ್ಲಾನ್ ನ ಸ್ಟಾರ್ಟ್ ಮಾಡಿರ್ತಾರೆ. ಅಟ್ ಎ ಟೈಮ್ಗೆ ಅವ್ರ ಅಜ್ಜಿ ಸಹ ಮೇಲ್ ಬರ್ಬೇಕಾದ್ರೆ ಏನೋ ಆಗಿದೆ ಅನ್ನೋ ತರ ಗನಂದಾರಿ ಕೆಲ್ಸ ಮಾಡ್ತಾ ಇರ್ತಾನೆ ರಾಹುಲ್. ಸ್ವಪ್ನದು ಮತ್ತೆ ವರುಣ್ ಫೋಟೋ ಇಟ್ಕೊಂಡು ಅವನಲ್ಲೇ ಅವನೇ ಕುಗ್ಗೋಗೋ ತರ ನಾಟಕ ಆಡ್ತಾ ಇರ್ತಾನೆ. ಆಗ ಅವ್ರ ಅಜ್ಜಿಗೆ ನೋಡಿ ಯಾಕೆ ಅವ್ನು ಈ ತರ ಆಡ್ತಿದ್ದಾನಲ್ಲ ಅಂತ ಅಲ್ಲಿಂದಾನೇ ನಿಂತ್ಕೊಂಡ್ ನೋಡ್ತಾ ಇರ್ತಾರೆ. ಆ ಫೋಟೋನ ಮಡ್ಚಿ ಬಿಸಾಕ್ಬಿಟ್ಟಿರ್ತಾನೆ. ಆ ಮಡ್ಚಿ ಬಿಸಾಕಿರೋ ಫೋಟೋನ ತೆಗ್ದ್ ನೋಡ್ತಾರೆ ಅವ್ರ ಅಜ್ಜಿ. ನೋಡಿದ್ರೆ ಅದ್ರಲ್ಲಿ ಸ್ವಪ್ನ ಮತ್ತೆ ವರುಣ್ ಇಬ್ರು ಜೊತೆಲಿರೋ ಫೋಟೋ ಸಹ ಇರುತ್ತೆ. ನಾವ್ ಅನ್ಕೊಂಡಿದ್ದೆ ಸಕ್ಸಸ್ ಆಯ್ತು ಮಾಮ್, ಇವಾಗ ಈ ವಿಚಾರ ರಾಜ್ಗ್ ಹೋಗುತ್ತೆ, ರಾಜ್ ಗೊತ್ತಾದ್ರೆ ಇನ್ನ ಮನೆ ಮಂದಿಯವ್ರಿಗೆಲ್ಲ ಗೊತ್ತಾಗುತ್ತೆ ಅಂತ ಅವ್ರಿಬ್ರಿನ ಮಾತಾಡ್ಕೊಂತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅಪ್ಪು ತುಂಬಾ ಡಿಸಪಾಯಿಂಟ್ ಆಗಿ ಕೂತಿರ್ತಾಳೆ. ಆಗ ಕನಕ ಬಂದಿ, ಯಾಕಪ್ಪು ಈ ತರ ಮಾಡ್ತಿದ್ಯಾ, ಯಾಕಮ್ಮ ತುಂಬಾ ಕೈ ನೋವ್ತಿದ್ಯಾ ನನ್ಗೆ ಹೊಡ್ದಿದ್ಕೆ ಅಂತ ಕೇಳ್ತಾ ಇರ್ತಾಳೆ. ಅಲ್ಲ ಕಣೆ, ನೀನ್ ಈ ತರ ಕೆಲ್ಸಾನೇ ಮಾಡೋಳಲ್ಲ, ಯಾಕೆ ಈ ತರ ಮಾಡ್ದೆ ಅಂತ ಹೇಳ್ಬೇಕಾರೆ, ಅಮ್ಮ ನನಗೇನಮ್ಮ ಗೊತ್ತು, ಆಗ ಅವನ್ ಮೇಲೆ ನನ್ ಪ್ರೀತಿ ಅನ್ನೋದೇ ಇದ್ದಿರ್ಲಿಲ್ಲ, ಎಲ್ಲ ಕ್ಯಾಶುವಲ್ ಆಗಿ ಹೇಗಿರ್ಬೇಕೋ ಹಾಗಿರ್ತಾ ಇದ್ದೆ, ನನ್ ಮನ್ಸಿಗೆ ಈಗ ಯಾಕೋ ಗೊತ್ತಿಲ್ಲ ಅಮ್ಮ ಅವನ್ ಮೇಲೆ ಪ್ರೀತಿ ಹುಟ್ಬಿಟ್ಟಿದೆ ಅಂತ ಅಪ್ಪು ಹೇಳ್ತಾ ಇರ್ತಾಳೆ. ಅವಳಲ್ಲೇ ಅವಳೆ ಕುಗ್ಗೋಗಿ ಅಳ್ತಾ ಇರ್ತಾಳೆ. ಅದನ್ನ ನೋಡಿ ಕನಕಗೂ ಸಹ ತುಂಬಾ ಬೇಜಾರಾಗಿರುತ್ತೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಸ್ವಪ್ನ ಇನ್ನ ಏನಪ್ಪಾ ಮಾಡೋದು ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಈ ಕಡೆ ನೋಡಿದ್ರೆ ರಾಹುಲ್ ವರುಣ್ನ ಮನೆ ಹತ್ರ ಕರ್ಸಿರ್ತಾನೆ. ಈಗ ನಾನು ಹೇಳೋ ತರ ಮಾಡು, ಸ್ವಪ್ನಗೆ ಕಾಲ್ ಮಾಡ್ಬಿಟ್ಟು ನಾನು ಇಲ್ಲಿ ಮನೆ ಮುಂದೆ ಇದ್ದೀನಿ ಅಂತ ಹೇಳು ಅಂತ ಹೇಳ್ ಕಳ್ಸಿರ್ತಾನೆ. ಅದೇ ತರಾನೇ ವರುಣ್ ಸ್ವಪ್ನ ಫೋನ್ನ ಪಿಕ್ ಮಾಡಿ, ಯಾಕೋ ನೀನ್ ಈ ತರ ಮಾಡ್ತಿದ್ಯಾ, ನಿನ್ಗ್ಯಾರೋ ನಿನ್ಗೆ ಫೋಟೋಸ್ ಎಲ್ಲ ಕಳ್ಸಕ್ ಹೇಳಿದ್ದು, ನಿನ್ ಹತ್ರ ಪ್ರೈವೇಸಿ ಫೋಟೋನೆಲ್ಲ ಯಾಕೋ ಕಳ್ಸಿದ್ಯಾ, ಯಾರೋ ನಿನ್ಗೆ ಅಧಿಕಾರ ಕೊಟ್ಟಿದ್ದು ಅಂತ ಬೈತಾ ಇರ್ತಾಳೆ ಸ್ವಪ್ನ. ಸಾಕು ನಿಲ್ಸು ಸ್ವಪ್ನ, ನಾನ್ ನಿನ್ನ ಹತ್ರ ಮಾತಾಡ್ಬೇಕು, ನಾನ್ ನಿಮ್ ಮನೆ ಮುಂದೆನೆ ಇದ್ದೀನಿ ಬಾ ಅಂತ ಹೇಳ್ತಾ ಇರ್ತಾನೆ. ಹಾ, ಮನೆ ಮುಂದೆನೆ ಇದ್ಯಾ, ಬರ್ಬೇಡ ಬರ್ಬೇಡ, ನಮ್ಮ ಮನೆ ಒಳಗ್ ಮಾತ್ರ ಬರ್ಬೇಡ, ನಾನೇ ಬರ್ತೀನಿ ಅಂತ ಸ್ವಪ್ನ ಇನ್ನ ಅಲ್ಲಿಂದ ಹೊರಡ್ತಾ ಇರ್ತಾಳೆ.
ಸ್ವಪ್ನ ಹೋಗ್ತಾ ಇರೋದ್ನ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಸಹ ನೋಡ್ತಾ ಇರ್ತಾರೆ. ಈ ಕಡೆ ವರುಣ್ ಜೊತೆ ಮಾತಾಡೋದ್ನೆಲ್ಲ ಅವ್ರಿಬ್ರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇದೇ ಒಳ್ಳೆ ಚಾನ್ಸ್ ಅಂದ್ಬಿಟ್ಟು ರಾಜ್ಗೂ ಸಹ ಕಾಲ್ ಮಾಡಿರ್ತಾನೆ ರಾಹುಲ್. ಯಾಕೋ ನೀನ್ ಈ ತರ ಮಾಡ್ತಿದ್ಯಾ ಅಂತ ಸ್ವಪ್ನ ವರುಣ್ಗೆ ಹೊಡಿತಾಳೆ. I love you Swapna, ನಾನ್ ನಿನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ, ನನಗ್ ಗೊತ್ತು ರಾಹುಲ್ ನಿನ್ನ ಚೆನ್ನಾಗ್ ನೋಡ್ಕೊಂತಿಲ್ಲ ಅಂತ, ನೀನ್ ನನ್ ಜೊತೆ ಬಂದ್ಬಿಡು, ನಾನ್ ನಿನ್ನ ಹೂವಲ್ಲಿ ಇಟ್ಕೊಂಡಂಗ್ ನೋಡ್ಕೊಂತೀನಿ ಅಂತ ಹೇಳ್ತಾ ಇರ್ದೆ. ನಿನ್ಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ? ನಾನು ಆಲ್ರೆಡಿ ಮದ್ವೆ ಆಗಿ ನಾನು ಅತ್ತೆ ಮನೇಲಿದ್ದೀನಿ, ನೀನ್ ಯಾಕೋ ಈ ತರ ಹೇಳ್ತಿದ್ಯಾ? ನೀನೇನ್ ಅಷ್ಟ್ ತ್ರಿಪುರ ಸುಂದ್ರನ? ನಾನ್ ನಿನ್ನ ಲವ್ವೇ ಮಾಡಿಲ್ಲ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಈ ಕಡೆ ನೋಡಿದ್ರೆ ಕಾವ್ಯನು ಸಹ ಏನು ಅಕ್ಕ ಯಾರ್ ಜೊತೆ ಮಾತಾಡ್ತಿದ್ದಾಳೆ ಅಂತ ಅಲ್ಲಿಂದಾನೇ ನಿಂತ್ಕೊಂಡ್ ನೋಡ್ತಾ ಇರ್ತಾಳೆ. ಈಗ ಸರಿ ಇರೋದಿಲ್ಲ ವರುಣ್, ಸುಮ್ನೆ ಇಲ್ಲಿಂದ ಹೊರಟ್ಬಿಡು ಅಂತ ಸ್ವಪ್ನ ಎಷ್ಟೇ ಹೇಳ್ತಾ ಇದ್ರು ಅವನು ಹೋಗ್ದಿರ ಹಾಗೆ ಅವನಿಂದೆ ಅವಳಿಂದೇನೆ ಸುತ್ತುತ್ತಾ ಇರ್ತಾನೆ. ಯಾಕ್ ರಾಹುಲ್ ಏನಾಯ್ತು ಅಂತ ಕೇಳ್ಬೇಕಾದ್ರೆ, ಏನಂತ ಹೇಳಿ ರಾಜ್, ನನ್ ಜೀವನ ಏನಾಗ್ತಿದ್ಯೋ ನನ್ಗೆ ಗೊತ್ತಿಲ್ಲ, ನಾನು ಏನೋ ಹೇಳೋಣ ಅಂತ ಕರ್ದೆ, ಬಟ್ ಏನೂ ಹೇಳಕ್ ಆಗ್ತಾ ಇಲ್ಲ, ನನ್ ಮನ್ಸೇ ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ನೋಡಿದ್ರೆ ರಾಹುಲ್ ಇರೋ ಜಾಗದಲ್ಲಿ ರಾಜೋಗ್ ನಿಂತ್ಕೊಂತಾನೆ. ನೋಡಿದ್ರೆ ಸ್ವಪ್ನ ಮತ್ತೆ ವರುಣ್ ಮಾತಾಡ್ತಾ ಇರೋದ್ನ ರಾಜ್ ಇನ್ನ ನೋಡೇ ಬಿಡ್ತಾನೆ. ಇನ್ನ ರಾಹುಲ್ ಮತ್ತೆ ರುದ್ರಾಣಿ ಅನ್ಕೊಳೋ ತರ ಪ್ಲಾನ್ ಸಕ್ಸಸ್ ಆಗಿ ಅವರಿಬ್ರು ಇನ್ನ ಖುಷಿ ಪಡ್ತಾ ಇರ್ತಾರೆ. ಯಾರು ಇವನು ಸ್ವಪ್ನ ಜೊತೆ ಈ ತರ ಮಾತಾಡ್ತಿದ್ದಾನಲ್ಲ, ಏನೋ ಕೇಳ್ಕೊಂತ ಇರೋ ಹಾಗಿದೆಯಲ್ಲ, ಯಾರು ಇವನು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಓ, ಫ್ರೆಂಡ್ ಏನಾದ್ರೂ ಇರ್ಬೋದು ಅಂತ ಅವನೇ ಸಮಾಧಾನ ಮಾಡ್ಕೊಂಡು ಇನ್ನ ಒಳಗೋಗ್ತಾನೆ. ಕಾವ್ಯ ಅವ್ರ ಅಕ್ಕ ಮಾತಾಡ್ತಾ ಇರೋದ್ನ ನೋಡಿ, ಯಾಕಕ್ಕ ಏನಾಯ್ತು, ಇಲ್ಲಿ ಯಾಕೆ ನಿಂತಿದ್ಯಾ ಅಂತ ಕೇಳ್ಬೇಕಾದ್ರೆ, ಏನು ಇಲ್ಲ ಬಾ ಅಂತ ಕರ್ಕೊಂಡ್, ಯಾಕಕ್ಕ ಅವನ್ ಯಾರಕ್ಕ, ಅವನ್ ಜೊತೆ ಮಾತಾಡ್ತಾ ಇದ್ಯಾ, ನೀನೀಗ ಎಲ್ಲಿದ್ಯಾ ಅಂತ ಜ್ಞಾನ ಇದ್ಯಾ, ನೀನು ಈಗ ನಿಮ್ಮ ಅತ್ತೆ ಮನೇಲಿ ಇದ್ಯಾ, ಈ ತರ ಮಾಡೋದು ದೊಡ್ಡ ಅಪರಾಧ ಅಕ್ಕ, ನೀನು ಮದ್ವೆ ಆಗಿ ಅತ್ತೆ ಮನೇಲಿರೋಳು, ಯಾರನ್ನೋ ಕರ್ಸಿ ಇದು ನಮ್ಮನೆ ತರ ಅಲ್ಲ ಮಾತಾಡಕ್ಕೆ, ನಮ್ಮಪ್ಪ ಅಲ್ಲ ಇಲ್ಲಿ ಯಾರು ಇಲ್ಲ ನಿನ್ನ ತಡಿಯಕ್ಕೆ ಅಂತ ಹೇಳ್ತಾ ಇದ್ರು. ಈಗ ನಾನು ಏನೇ ಮಾಡ್ದೆ, ನಾನು ಏನು ಮಾಡಿಲ್ಲ ಕಣೆ, ಅವನೇ ಕಾಲ್ ಮಾಡಿ ಕರ್ದಿದ್ದು ಮಾತಾಡ್ಬೇಕು ಅಂತ. ನೋಡಿದ್ರೆ ಅವನು, ನಾನ್ ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ರಾಹುಲ್ ನಿನ್ನ ಚೆನ್ನಾಗ್ ನೋಡ್ಕೊಳ್ಳಲ್ಲ, ಬಾ ನಿನ್ನ ಮದ್ವೆ ಮಾಡ್ಕೊಂತೀನಿ, ಹೂವಿನಲ್ಲಿ ಇಟ್ಕೊಂಡ್ ನೋಡ್ಕೊಂತೀನಿ ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳ್ತಾ ಇರ್ತಾಳೆ. ಆಗ ಹಾ ಆ ತರ ಹೇಳದ್ನ, ಇಷ್ಟ್ ದಿವಸ ಇಲ್ದೇ ಇರೋ ಪ್ರೀತಿ ಈಗ ಹೆಂಗ್ ದಿಢೀರ್ ಅಂತ ಹುಟ್ಬಿಡ್ತು ಕಾವ್ಯ ಕೇಳ್ತಾ ಇರ್ತಾಳೆ. ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ, ಅಲ್ಲ ಅವನ ಹತ್ರ ಏನು ಇಲ್ದೇ ಇದ್ದಾಗೆ ನಾನು ಅವಳನ್ನ ಪ್ರೀತಿ ಮಾಡಿಲ್ಲ, ಈಗ ಏನಿದೆ ಅಂತ ಪ್ರೀತಿ ಮಾಡ್ಲಿ, ನನಗೂ ಅವನಿಗೂ ಎಷ್ಟು ವ್ಯತ್ಯಾಸ ಇದೆ. ನಾನ್ ನೋಡಿದ್ರೆ ರಾಣಿ ತರ ಬದುಕ್ಬೇಕು ಅಂತ ನನ್ನ ಆಸೆ, ನೋಡಿದ್ರೆ ಅವನ ಹತ್ರ ಒಂದ್ ಎಂಟಾಣಿ ಪೈಸೆ ಇಲ್ಲ ಅಂತವನ್ನ ನಾನ್ ಮದ್ವೆ ಆಗ್ತೀನ, ಅಷ್ಟು ಗೊತ್ತಾಗೋದಿಲ್ವಾ ಅವನಿಗೆ ಅಂತ ಹೇಳ್ತಾ ಇರ್ತಾಳೆ. ಇದಾದ್ರೂ ನಿಜ ಒಪ್ಕೊಂಡಲ್ಲ ಅಕ್ಕ, ಎಲ್ಲದಕ್ಕೂ ನೀನೇನೇ ತಪ್ಪು ಮಾಡಿದ್ರು ನನ್ನ ಬಲಿಪಶು ಮಾಡ್ತಿದ್ದೆ, ಹೇಗೋ ಇದಾದ್ರೂ ಒಪ್ಕೊಂಡಲ್ಲ ನೀನು, ಇನ್ಮೇಲೆ ಅವನೇನಾದ್ರೂ ಬಂದ್ರೆ ನನಗೆ ಇಮಿಡಿಯೇಟ್ಲಿ ಹೇಳು, ಏಂತಕ್ಕಂದ್ರೆ ನಾನ್ ನಿನ್ ಹಿಂದೆ ಸುತ್ತಾಡೋದಿಕ್ಕಾಗಲ್ಲ, ಏನಿದ್ಯೋ ಹಾಗ ಆಗೋಗಿರೋ ತಪ್ಪಿನ ಆಗ ನೀನ್ ತಪ್ಪು ಮಾಡಿದ್ನ ನಾನು ಮುಚ್ಚಿಟ್ಟೆ, ಇನ್ನ ಆ ರೀತಿ ಯಾವ್ದು ಮುಚ್ಚಿಡಲ್ಲ, ಏನಿದ್ರು ನೇರವಾಗೇ ಹೇಳ್ತೀನಿ ಅಂತ ಕಾವ್ಯ ಸ್ವಪ್ನಗೆ ವಾರ್ನ್ ಮಾಡ್ಬಿಟ್ಟು ಹೋಗ್ತಾಳೆ. ಈ ಕಡೆ ನೋಡಿದ್ರೆ ಕೃಷ್ಣಮೂರ್ತಿಯವರು ಕನಕನ ಹಾಗೆ ನೋಡ್ತಾ ಇರ್ತಾರೆ. ಅವ್ರನ್ನ ಮಾತಾಡ್ಸ್ತಿದ್ರು, ಅವಳೇನು ಮಾತಾಡ್ದಿರಾ ಅವಳ ಲೋಕದಲ್ಲೇ ಅವಳು ಮುಳುಗೋಗ್ಬಿಟ್ಟಿರ್ತಾಳೆ. ಯಾಕನಕ ಏನಾಯ್ತು ಅಷ್ಟೊಂದ್ ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಾ ಇರ್ತಾರೆ. ಆಗ ರೀ ಏನು ಇಲ್ಲ ರೀ, ಏನೋ ಹೇಳೋಣ ಅಂತ ಅನ್ಕೊಂಡೆ, ಹೇಳ ಬೇಡ್ವಾ ಅಂತ ತುಂಬಾ ಯೋಚನೆ ಮಾಡ್ತಾ ಇದ್ದೀನಿ ರೀ ಅಂತ ಕನಕ ಹೇಳ್ತಾ ಇರ್ತಾಳೆ. ಈಗ ಅಪ್ಪು ಕಲ್ಯಾಣ್ನ ಪ್ರೀತಿ ಮಾಡ್ತಿರೋ ವಿಚಾರ ಅವ್ರ ಅಪ್ಪಗೆ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ರುದ್ರಾಣಿ ಮತ್ತೆ ರಾಹುಲ್ ಇಬ್ರು ಸೇರಿ ಸ್ವಪ್ನನ್ ಮೇಲೆ ಅಪವಾದ ಹೊರಿಸ್ಬೇಕು ಅಂತ ಪಣ ತಟ್ಟಿ ನಿಂತಿದ್ದಾರೆ. ಆದ್ರೆ ತಕ್ಕನಂಗೆ ಸ್ವಪ್ನನ ಮನೆ ಬಿಟ್ಟು ಹೊರಗಾಕ್ತಾರ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.